ಸ್ನೇಹಿತರೆ, ಬೆಂಗಳೂರಲ್ಲಿ ಯಾರು ಕೂಡ ತಡರಾತ್ರಿಯಲ್ಲಿ ಪ್ರಯಾಣ ಮಾಡಬೇಡಿ. ಯಾಕೆ ಅಂತಂದ್ರೆ ಬೆಂಗಳೂರು ಎಷ್ಟು ಅಭಿವೃದ್ಧಿ ಆಗಿದೆಯೋ ಅಷ್ಟೇ ಅಪರಾಧಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಬಹುತೇಕ ಮಂದಿ ಹಳ್ಳಿಗಳಿಂದ, ಬೇರೆ ಬೇರೆ ಊರುಗಳಿಂದ ಜೀವನ ಕಟ್ಕೊಳ್ಳೋದಿಕ್ಕೆ ಅಂತೇಳಿ ಬೆಂಗಳೂರಲ್ಲಿ ಬಂದು ವಾಸ ಆಗಿದ್ದಾರೆ. ಕಾಲ ಕಾಲಕ್ಕೆ ಆಗಾಗ ತಮ್ಮ ತಮ್ಮ ಊರುಗಳಿಗೆ ಬಸ್ಸುಗಳಲ್ಲಿ ಹೋಗಿ ಬರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆದರೆ ಅಂತಹ ಪ್ರಯಾಣಿಕರು ಕಾರಣಾಂತರಗಳಿಂದ ಮಧ್ಯರಾತ್ರಿಯಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಒಂಟಿಯಾಗಿ ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಿಕರನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಕದೀಮರು ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಒಂದು ಘಟನೆ ನಡೆದಿದೆ. ರಕ್ಷಣೆಗಾಗಿ 112ಗೆ ಫೋನ್ ಮಾಡಿದ್ರು ಸಹಿತ ಪೊಲೀಸ್ನವರು ತಕ್ಷಣ ಆ ಸ್ಥಳಕ್ಕೆ ಧಾವಿಸದೇ ಇರತಕ್ಕಂಥದ್ದು ನಿಜಕ್ಕೂ ಅನುಮಾನ ವ್ಯಕ್ತವಾಗಿದೆ.
ತಡರಾತ್ರಿ ಬೆಂಗಳೂರಿಗೆ ಬರುವಂತಹ ಜನರು ನೋಡಲೇಬೇಕಾದಂಥ ವಿಡಿಯೋ. ಇದು ಮಾದನಾಯಕನಹಳ್ಳಿ ಅಂಡರ್ ಪಾಸ್ ಹತ್ತಿರ ನಡೆದಂತಹ ಘಟನೆ.
ಹಾಂ ಮೇಡಮ್.
ಮೊಬೈಲ್ನ ಸ್ನ್ಯಾಚ್ ಮಾಡೋಕೆ ನೋಡ್ದ. ನಾನು ತಕ್ಷಣ 112ಗೆ ಕರೆ ಮಾಡಿದೆ. 112 ಸಹಾಯವಾಣಿಯವರು ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ನಂತರ ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ಅವನ ಮಾತಿನ ವರಸೆನೇ ಚೇಂಜ್ ಆಯಿತು. ಅವನು ಆಗ ನಾನು ಜಸ್ಟ್ ನೀರು ಕೇಳಿದ್ದು, ಅದಕ್ಕೆಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತೀಯ ಅಂತ ಕೇಳ್ದ. ಸೊ ಆ ಹೊತ್ತಲ್ಲಿ 1 o'clock 2 o'clock ಆಗಿದೆ. ಹತ್ರ ಬಂದು ಅವ್ನು ನೀರು ಕೇಳೋಂಥ ಪರಿಸ್ಥಿತಿ ಏನು ಬಂದಿತ್ತು ಅಲ್ವಾ? ಸೊ ಅಕಸ್ಮಾತ್ ಆಗಿ ನನ್ನ ಹತ್ತಿರ ಬೆಲೆ ಬಾಳುವ ವಸ್ತು ಇದ್ದಿದ್ರೆ ಸೊ ನಿಜವಾಗ್ಲೂ ಮೊಬೈಲ್ ಸಮೇತ ಗೋಲ್ಡ್ ಸ್ನ್ಯಾಚ್ ಕೂಡ ಮಾಡ್ತಿದ್ದ. ಸೊ ಇವನ ಮಾತು ಕೇಳ್ತಿದ್ರೆ ಪೊಲೀಸ್ನವ್ರಂದ್ರೆ ಅವನಿಗೆ ಭಯನೇ ಇಲ್ಲ. ಇಲ್ಲೇ ವೆಯ್ಟ್ ಮಾಡ್ತೀನಿ, ಕರ್ಸು, ಯಾರನ್ನ ಕರೆಸ್ತೀಯ, ಪೊಲೀಸ್ ಸ್ಟೇಷನ್ನ ಯಾವ ಸ್ಟೇಷನ್ನು ಅಂತ ಕೇಳ್ತಿದ್ದಾನೆ. ಹಾಗಾಗಿ ನೀವೇನಾದರೂ ಮಧ್ಯರಾತ್ರಿ ಬೆಂಗಳೂರಿಗೆ ಬಂದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ನೀವು ಬಂದು ಇಳಿಯುವ ಸ್ಥಳದಲ್ಲಿ ಯಾರನ್ನಾದರೂ ಕರ್ಸಿರಿ. ಸೊ ಅವರು ವೆಯ್ಟ್ ಮಾಡ್ತಾ ಇದ್ರೆ ಮಾತ್ರ ನೀವು ಬಸ್ಸಿಂದ ಕೆಳಗಡೆ ಇಳಿಯಿರಿ. ಈ 112 ಸಹಾಯವಾಣಿ ಇದೆಯಲ್ಲ, ಇದು ಅಷ್ಟೊಂದು ಕ್ವಿಕ್ಕಾಗಿ ವರ್ಕ್ ಆಗ್ತಿಲ್ಲ ಅಂತ ನನ್ನ ಅನುಭವದ ಅನಿಸಿಕೆ. ಯಾಕೆ ಅಂದರೆ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ನಿ, ಒಬ್ಬರು ಆರಕ್ಷಕರು ಕೂಡ ಬರಲೇ ಇಲ್ಲ. ಸೊ ನಂತರ ನಮ್ಮ ಫ್ರೆಂಡ್ಸ್ಗೆ ಕಾಲ್ ಮಾಡಿಕೊಂಡು ನಮ್ಮ ಫ್ರೆಂಡ್ಸ್ ಮುಖಾಂತರ ಬಂದು ಸೇಫಾಗಿ ಮನೆ ಸೇರಿದೆ. ಸೊ ಈ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲೀಸ್ಗೂ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ, ಅವರು ಕೂಡ ಒಂದು ಅವೇರ್ನೆಸ್ ಬರುತ್ತೆ.
ಆ್ಯಕ್ಚುಲಿ ಅಲ್ಲ, ನೀನೇನು ಮಾಡಿದ್ದು ಫಸ್ಟು?
ಫಸ್ಟ್ ಏನು ಮಾಡಿದೆ?
ಏನೋ ಬಾರ ಇಲ್ಲಿ ಅಂದಲ್ಲ, ಯಾಕೆ?
ಏನು ಆಫರ್ ಇದೆ, ನೀರು ಕೊಡೋ ಅಂತ ಇದೆ.
ಏನೋ ಬಾರ ಇಲ್ಲಿ ನೀರು ಕೊಡು ಅಂತ ಕೇಳ್ದೆ. ಏನೋ ಬಾರ ಇಲ್ಲಿ ಏನೋ ಹೋಯ್ತೀನಿ ಅಂತ ಯಾಕಂದೆ?
ಹ್ಞೂ, ನೀರಲ್ಲಿ ಹೆಂಗೆ ಕೊಡ್ಲಿ ನಾನು?
ಹಾಂ ಹಾಂ,
ಏನೋ ಯಾವ ಟೇಷನು? ಬಿಡ ಬಿಡ.
ಏನ ಏನು
ಏನ ವಿಡಿಯೋ ಮಾಡ್ತೀಯ? ಮಾಡ್ಕೊಳ ಮಾಡ್ಕೊಳ. ಬರ್ತಾರ ಇಲ್ಲೇ ಬರ್ತಾರನ?
ಬರ್ತಾರೆ ತಡಿಯ, ಬರ್ತಾರೆ, ವೆಯ್ಟ್ ಮಾಡ.
ಬರ್ತಾರೆ, ಬರ ಬರಲೇ. ಕರ್ಕೊಂಡೋಗ್ಲಿ ಬಿಡು.
ನಿಮಗೆಲ್ಲ ಎಣ್ಣೆ ಮತ್ತಲ್ಲಿ ಜಾಸ್ತಿ ಆಗಿಬಿಟ್ಟಿರುತ್ತೆ.
ಎಣ್ಣೆ ಮಾತಾಡಲ್ಲಪ್ಪ, ಅಲ್ಲಿ ಊಟ ತಿಂತಾನೆ, ನೀರಿಲ್ಲ.
ಹಾಂ, ಊಟ ತಿಂತೀರ ಆಯಿತು. ನೀನು ಏನಂದೆ ಫಸ್ಟ್?
ಓ, ನಾನು ಊಟ ತಿಂದಿಲ್ಲ.
ಏನೋ ಮಾಡ್ತೀಯ ಅಂತ ಕೇಳಿದೆ ತಾನೆ ನೀನು. ಈಗ ಏನು ಮಾಡ್ತಾರಂತ ಗೊತ್ತಾಗುತ್ತೆ ತಡಿ.
ಕರ್ಕೊಂಡಲ್ಲಿ ಬಿಡಪ್ಪ, ಬರ ಬಡ್ಕೊಂಬತ್ತಾರೆ, ಬರ ಬಡ್ಕೊಂಬತ್ತಾರೆ.
ಹಾಂ ಆಯ್ತು, ಕರ್ಲ. ಹಾಂ ಆಯ್ತು ಆಯ್ತು. ಹಾಂ
ಧರಣಿ ಇಲ್ಲೇ ಕುಂದಿರ್ತೀನಿ,
ಹಾಂ ಆಯಿತು.
ವಿಡಿಯೋ ಮಾಡ್ಕೊ. ಏನೋ ಊಟ ಕೇಳ ನೀರ್ ಕೇಳಿದ್ರೆ ವಿಡಿಯೋಗಳು ಇದೇನೋ
ವೀಡಿಯೋಗಳೆಲ್ಲ ನೀನೇನಂತ ಮಾತಾಡಿದ್ದು?
ಬ್ರೋ, ಇಲ್ಲೇ ಕುಂತಿದ್ದೀನಿ, ಇಲ್ಲೂ ಕ್ಯಾಮ್ರಾ ಐತೆ.
ಹಾಂ ಆಯ್ತು ಆಯ್ತು ಬಾ.
ಇಂತಹ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ನಿಜಕ್ಕೂ ಪೊಲೀಸ್ನವರು ಕಳ್ಳರಿಗೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರಾ ಅಥವಾ ಪೊಲೀಸವರೇ ಕಳ್ಳರನ್ನ ಬಿಟ್ಟು ಈ ರೀತಿಯ ಒಂದು ಕೃತ್ಯಗಳಿಗೆ ಸಹಾಯ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು. ಆದ್ರಿಂದ ದಯವಿಟ್ಟು ಯಾರು ಕೂಡ ಮಧ್ಯರಾತ್ರಿನಲ್ಲಿ ಪ್ರಯಾಣ ಮಾಡಬೇಡಿ, ಯಾಕೆಂದ್ರೆ ಯಾರು ಕೂಡ ನಿಮ್ಮ ರಕ್ಷಣೆಗೆ ಬರೋದಿಲ್ಲ. ಆದ್ರಿಂದ ಬಹಳ ಎಚ್ಚರವಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.